ಪ್ರಿಯ ವೀಕ್ಷಕರೇ, ನಿಮಗೆಲ್ಲರಿಗೂ ಮತ್ತೊಮ್ಮೆ ದೈವಭಕ್ತಿ ದೇಗುಲ ದರ್ಶನ ಚಾನಲ್ಗೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ಮತ್ತೊಮ್ಮೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಒಂದು ಮನೆಯ ಯಶಸ್ಸಿಗೆ ಗಂಡು ಮತ್ತು ಹೆಣ್ಣು ಇಬ್ಬರೂ ಮುಖ್ಯ. ಮನೆಯ ಯಜಮಾನ ಹೊರಗಡೆ ಕಷ್ಟಪಟ್ಟು ಸಂಪಾದಿಸಿದರೆ ಮನೆಯ ಯಜಮಾನಿ ಮನೆಯನ್ನು ಮತ್ತು ಕುಟುಂಬವನ್ನು ಚೆನ್ನಾಗಿ ನಿಭಾಯಿಸುತ್ತಾಳೆ. ಅವಳು ಬೆಳಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೂ ತನ್ನ ಕುಟುಂಬದ ಸುಖ ಮತ್ತು ಸಮೃದ್ಧಿಗಾಗಿ ಶ್ರಮಿಸುತ್ತಾಳೆ. ಇಂತಹ ಮಹಾಲಕ್ಷ್ಮಿಯಾದ ಮನೆಯ ಯಜಮಾನಿ ರಾತ್ರಿ ಮಲಗುವ ಮೊದಲು ಕೆಲವು ಸರಳ ನಿಯಮಗಳನ್ನು ಪಾಲಿಸಿದರೆ ಮನೆಯಲ್ಲಿ ಸಮೃದ್ಧಿ ಮತ್ತು ಅದೃಷ್ಟ ನೆಲೆಸುತ್ತದೆ. ಮನೆಯ ಯಜಮಾನಿಯ ಈ ಚಿಕ್ಕ ಪ್ರಯತ್ನಗಳು ಇಡೀ ಕುಟುಂಬಕ್ಕೆ ಐಶ್ವರ್ಯವನ್ನು ಮತ್ತು ಸಮೃದ್ಧಿಯನ್ನು ತರುತ್ತದೆ. ಈ ನಿಯಮಗಳು ಯಾವುದು, ಯಾವ ಕೆಲಸಗಳನ್ನು ಮಾಡಬೇಕು ಅನ್ನೋದನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮೊದಲು ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮನೆ ಕೆಲಸ ಮುಗಿದ ನಂತರ ಮನೆಯ ಯಜಮಾನಿ ಕನಿಷ್ಠ ಎರಡು ಲವಂಗವನ್ನು ಸುತ್ತಿ ಮಲಗಿದರೆ ಅದರ ಹೊಗೆಯಿಂದ ಕೂಡ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಗಳು ದೂರವಾಗುತ್ತವೆ. ಇದು ಮನೆಯ ಸದಸ್ಯರ ಆರ್ಥಿಕ ಮತ್ತು ದೈಹಿಕ ಆರೋಗ್ಯವನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮನೆಯ ಯಜಮಾನಿ ರಾತ್ರಿ ಮಲಗುವ ಮುನ್ನ ಪ್ರತಿ ಕೋಣೆಯಲ್ಲಿಯೂ ಕರ್ಪೂರವನ್ನು ಹಚ್ಚಿ ಅದರ ಹೊಗೆಯನ್ನು ಎಲ್ಲ ಮೂಲೆ ಮೂಲೆಗೂ ಹರಡಬೇಕು. ಕರ್ಪೂರದ ಹೊಗೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯನ್ನು ತೆಗೆದು ಸಕಾರಾತ್ಮಕತೆಯನ್ನು ಹೆಚ್ಚಿಸುತ್ತದೆ. ನವಗ್ರಹಗಳಲ್ಲಿ ಶುಕ್ರನಿಗೆ ಸಂಬಂಧಿಸಿದ ಕರ್ಪೂರವು ಮನೆಯಲ್ಲಿ ಶುಕ್ರನ ಬಲವನ್ನು ಹೆಚ್ಚಿಸಿ ಲಕ್ಷ್ಮೀ ಕೃಪೆಯನ್ನು ತರುತ್ತದೆ. ಇದರಿಂದ ಗಂಡ ಹೆಂಡತಿ ನಡುವಿನ ಕಲಹಗಳು ಕಡಿಮೆಯಾಗಿ ಮನೆಯಲ್ಲಿ ನೆಮ್ಮದಿ ನೆಲೆಸುತ್ತದೆ. ಮನೆ ಯಜಮಾನ ನೆಮ್ಮದಿಯಾಗಿ ನಿದ್ರಿಸಿ ಬೆಳಗ್ಗೆ ಉತ್ಸಾಹದಿಂದ ಕೆಲಸಕ್ಕೆ ಹೋದರೆ ಮನೆಯಲ್ಲಿ ಏಳಿಗೆ ಖಂಡಿತವಾಗಿಯೂ ಆಗುತ್ತದೆ. ಮಲಗುವ ಮುನ್ನ ಹಣೆಗೆ ಕುಂಕುಮದ ಬೊಟ್ಟನ್ನಿಟ್ಟು ಮಲಗುವುದನ್ನು ಅಭ್ಯಾಸ ಮಾಡಿಕೊಳ್ಳಿ. ಇದು ಮಹಾಲಕ್ಷ್ಮಿಯ ಕೃಪೆಗೆ ನೀವು ಪಾತ್ರರಾಗಲು ಮತ್ತೊಂದು ಸುಲಭವಾದ ಮಾರ್ಗವಾಗಿದೆ. ಸಾಮಾನ್ಯವಾಗಿ ಬೆಳಗಿನ ವೇಳೆಗೆ ರಂಗೋಲಿ ಹಾಕುತ್ತೇವೆ. ಆದರೆ ಶುಕ್ರವಾರದ ರಾತ್ರಿ ಮಲಗುವ ಮುನ್ನ ಮನೆಯ ಮುಂದೆ ಅಷ್ಟದಳದ ಪದ್ಮ ರಂಗೋಲಿಯನ್ನು ಹಾಕಿ. ಇದು ವಿಶೇಷ ಶುಭ ಲಾಭಗಳನ್ನು, ಶುಭ ಸಂಕೇತಗಳನ್ನು ನಿಮ್ಮ ಮನೆಗೆ ತಂದು ನೀಡುತ್ತದೆ. ಇದು ಲಕ್ಷ್ಮೀ ಕೃಪೆಗೆ ನೀವು ಪಾತ್ರರಾಗಲು ಕಾರಣವಾಗುತ್ತದೆ. ಉತ್ತರ ದಿಕ್ಕು ಕುಬೇರನ ದಿಕ್ಕು. ಈ ದಿಕ್ಕಿನಿಂದಲೇ ಸಂಪತ್ತು ಹರಿದು ಬರುತ್ತದೆ. ರಾತ್ರಿ ಮಲಗುವ ಮುನ್ನ ಮನೆಯ ಉತ್ತರ ದಿಕ್ಕಿನಲ್ಲಿ ಸ್ವಲ್ಪ ನೀರನ್ನು ಸಿಂಪಡಿಸಿ. ನೀರು ಪರಿಶುದ್ಧತೆಯ ಸಂಕೇತ. ಇದು ಯಾವುದೇ ನಕಾರಾತ್ಮಕ ಶಕ್ತಿಯನ್ನು ಮನೆಯಿಂದ ದೂರ ಮಾಡುತ್ತದೆ ಮತ್ತು ಲಕ್ಷ್ಮೀ ಕುಬೇರ ಕೃಪೆಯನ್ನು ಮನೆ ಮೇಲೆ ಸದಾ ಇರುವಂತೆ ಮಾಡುತ್ತದೆ. ನೈಋತ್ಯ ದಿಕ್ಕು ಮನೆಯ ಯಜಮಾನನಿಗೆ ಸಂಬಂಧಿಸಿದೆ. ರಾತ್ರಿ ಸಮಯದಲ್ಲಿ ಈ ದಿಕ್ಕಿನಲ್ಲಿ ಕತ್ತಲಿರಬಾರದು. ಒಂದು ಸಣ್ಣ ಬಲ್ಪಾದರೂ ಉರಿಯುವಂತೆ ನೋಡಿಕೊಳ್ಳಿ. ಇದರಿಂದ ಆರ್ಥಿಕ ಸಮಸ್ಯೆಗಳು ಬಂದರೂ ಅವುಗಳಿಂದ ಹೊರಬರಲು ದಾರಿ ಸಿಗುತ್ತದೆ. ಪ್ರತಿ ಸೋಮವಾರ ರಾತ್ರಿ ಮಲಗುವ ಮುನ್ನ ಒಂದು ಗಾಜಿನ ಪಾತ್ರೆಯಲ್ಲಿ ನೀರನ್ನು ಹಾಕಿ ಅದಕ್ಕೆ ಸ್ವಲ್ಪ ಕಲ್ಲುಪ್ಪು, ಅರಿಶಿನ ಮತ್ತು ಕುಂಕುಮ ಹಾಕಿ ಯಾರಿಗೂ ಕಾಣದ ಜಾಗದಲ್ಲಿ ಇಡಿ. ಮೂರು ದಿನಗಳ ನಂತರ ಆ ನೀರನ್ನು ಯಾರು ಓಡಾಡದ ಸ್ಥಳದಲ್ಲಿ ಸುರಿಯಿರಿ. ಇದು ಮನೆಯಲ್ಲಿ ಹಣದ ಹರಿವನ್ನು ಹೆಚ್ಚಿಸಿ ನಕಾರಾತ್ಮಕ ಶಕ್ತಿಗಳನ್ನು ಮನೆಯಿಂದ ದೂರ ಮಾಡುತ್ತದೆ.
ವಾರಕ್ಕೆ ಒಂದು ಬಾರಿಯಾದರೂ ಮನೆಯ ಮುಂದೆ ಸಾಸಿವೆ ಎಣ್ಣೆ ದೀಪವನ್ನು ಹಚ್ಚಿ. ಇದು ಮನೆಯಲ್ಲಿರುವ ದೃಷ್ಟಿ ದೋಷಗಳನ್ನು ಮತ್ತು ನಕಾರಾತ್ಮಕ ಶಕ್ತಿಗಳನ್ನು ದೂರ ಮಾಡಿ ಅದೃಷ್ಟವನ್ನು ಮನೆಗೆ ತರುತ್ತದೆ. ಮಲಗುವ ಮುನ್ನ ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ, ಓಂ ಶ್ರೀಂ ನಮಃ ಎಂದು ಮೂರು ಬಾರಿ ಹೇಳಿಕೊಂಡು ನಿದ್ರಿಸಿ. ಇದು ಮಹಾಲಕ್ಷ್ಮಿ ಅನುಗ್ರಹ ಪಡೆಯಲು ಸಹಾಯ ಮಾಡುತ್ತದೆ ಮತ್ತು ಕುಟುಂಬದ ಸದಸ್ಯರಿಗೂ ಅದೃಷ್ಟವನ್ನು ತರುತ್ತದೆ. ರಾತ್ರಿ ದೇವರ ಕೋಣೆಯಲ್ಲಿ ಕತ್ತಲು ಇರದಂತೆ ನೋಡಿಕೊಳ್ಳಿ. ಸಂಜೆ ಬೆಳಗಿಸಿದ ದೀಪ ಆರಿದ ನಂತರವೂ ಒಂದು ಚಿಕ್ಕ ಬಲ್ಬ್ ಉರಿಯುವಂತೆ ಮಾಡಿ. ಯಾವ ಮನೆಯಲ್ಲಿ ರಾತ್ರಿ ದೇವರ ಕೋಣೆಯಲ್ಲಿ ಬೆಳಕು ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ಅಂಶ ಸದಾ ಇದ್ದೇ ಇರುತ್ತದೆ. ಹುಣ್ಣಿಮೆಯ ದಿನ ರಾತ್ರಿ ಮಹಾಲಕ್ಷ್ಮಿ ಸಂಚಾರ ಮಾಡುತ್ತಾಳೆ ಎಂಬ ನಂಬಿಕೆ ಇದೆ. ಆದ್ದರಿಂದ ಹುಣ್ಣಿಮೆಯ ರಾತ್ರಿ ಮನೆಯ ಮುಂದೆ ರಂಗೋಲಿ ಇದ್ದರೆ ಮಹಾಲಕ್ಷ್ಮಿ ನಿಮ್ಮ ಮನೆಯನ್ನು ಪ್ರವೇಶಿಸಿ ಅದೃಷ್ಟವನ್ನು ತರುತ್ತಾಳೆ. ಈ ಸರಳ ನಿಯಮಗಳನ್ನು ಪಾಲಿಸುವುದರಿಂದ ಮನೆಯ ಯಜಮಾನಿ ತನ್ನ ಮನೆಯಲ್ಲಿ ಸ್ಥಿರ ಲಕ್ಷ್ಮಿ ಮತ್ತು ಅಷ್ಟಲಕ್ಷ್ಮಿಯರ ಕೃಪೆಗೆ ಪಾತ್ರರಾಗಬಹುದು. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಜೈ ಮಹಾಲಕ್ಷ್ಮಿ ಎಂದು ಕಮೆಂಟ್ ಮಾಡಿ ಮತ್ತು ಈ ವಿಡಿಯೋವನ್ನು ಎಲ್ಲರೊಂದಿಗೂ ಹಂಚಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.